ನಮಸ್ತೆ ನನ್ನ ಆತ್ಮೀಯ ಸ್ನೇಹಿತ ಬಂಧುಗಳೇ, ದಿನನಿತ್ಯವೂ ಕೂಡ ಆ ಭಗವಂತನ ಸ್ಮರಣೆ ಮಾಡಬೇಕು. ಯಾಕೆಂದರೆ ನಾವು ಹುಟ್ಟಿರೋದು ಭಾರತ ದೇಶದಲ್ಲಿ. ಅದಕ್ಕಾಗಿ ದಿನನಿತ್ಯವೂ ಕೂಡ ಹಲವು ಸೇವೆಗಳನ್ನು ಮಾಡಿಕೊಂಡು ದಿನನಿತ್ಯ ಒಂದು ಕ್ಷೇತ್ರಕ್ಕೆ ಹೋಗಿ ಆ ಭಗವಂತನ ದರ್ಶನ ಮಾಡಬೇಕು ಎಂಬ ಒಂದು ನಂಬಿಕೆಯಿಂದ ನಾವು ಈ ದಿನ ನಾನು ನನ್ನ ಸ್ನೇಹಿತರು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ಆ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಮಾಡಿ ಆ ಭಗವಂತನ ಆಶೀರ್ವಾದ ಪಡೆದಿದ್ದೇವೆ ಬಂಧುಗಳೇ. ಅಲ್ಲಿಂದ ಸೌತಡ್ ಗಣಪತಿ ದೇವಾಲಯ, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ದೇವಾಲಯಗಳನ್ನು ಆಶೀರ್ವಾದ ಪಡೆದು ಇವತ್ತು ನಾವು ಒಂದು ಕರ್ನಾಟಕದಲ್ಲಿ ಹಲವು ದೇವಾಲಯಗಳ ಮೇಲೆ ನಂಬಿಕೆ ಇಟ್ಟುಕೊಂಡು ನಾವು ದೇವರ ದರ್ಶನ ಮಾಡ್ತಾ ಇದ್ದೀವಿ ಬಂಧುಗಳೇ. ಇವತ್ತು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ಇಲ್ಲದ ಆರೋಪಗಳನ್ನು ಹೊರಿಸಿ ಇವತ್ತು ಆ ಕ್ಷೇತ್ರವನ್ನು ಕುಂಠಿತ ಮಾಡಬೇಕು ಅನ್ನೋ ಒಂದು ಕಾರಣದಿಂದ ಏನೇನೋ ಪ್ರಯತ್ನಗಳು ಮಾಡಿದ್ರು ಬಂಧುಗಳೇ. ಆದ್ರೂ ಕೂಡ ಆ ಭಗವಂತ ಇದನ್ನೇ ಅನ್ನೊಂದು ನಂಬಿಕೆಯನ್ನು ನಮಗೆ ತೋರಿಸಿದಾನೆ ಆ ಶ್ರೀ ಮಂಜುನಾಥ. ಅದಕ್ಕಾಗಿ ಬಂಧುಗಳೇ, ನೀವು ಕೂಡ ನಿಮ್ಮ ನಿಮ್ಮ ಕ್ಷೇತ್ರಗಳಿಂದ, ನಿಮ್ಮ ನಿಮ್ಮ ತಾಲೂಕುಗಳಿಂದ ಆ ಭಗವಂತನ ಸನ್ನಿಧಾನಕ್ಕೆ ಹೋಗಿ ಆ ಬ ಆ ಶ್ರೀ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಪಡೀರಿ, ಒಳ್ಳೆಯದಾಗುತ್ತೆ. ಏಕೆಂದರೆ ಇವತ್ತು ನಾವು ಕಾಲದಿಂದನೂ ಕೂಡ, ನಾವು ಹುಟ್ಟು ಬೆಳೆದಂಗಿಂದನೂ ಕೂಡ ಆ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಯಾರು ಕೂಡ ಬಿಟ್ಟಿಲ್ಲ ಆ ಮಂಜುನಾಥ ಸ್ವಾಮಿ ದರ್ಶನ ಮಾಡುವಂಥದ್ದು. ಯಾವೋ ಹೋಗ್ತವೆ, ಬರ್ತವೆ, ಏನೋ ಆಗ್ತದೆ, ಅದು ಸಹಜ ಅದು. ಅದಕ್ಕಾಗಿ ನಾವು ಯಾವುದನ್ನು ನಮ್ಮ ಆತ್ಮದಲ್ಲಿ ಇಟ್ಕೊಳ್ದೇನೆ ನಾವು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರೋಣ ಅಂತ ಹೇಳ್ತಾ ಇವತ್ತು ನಾನು ನನ್ನ ಸ್ನೇಹಿತರು ಕೂಡ ಆ ಭಗವಂತನ ಆಶೀರ್ವಾದ ಪಡೆದಿದ್ದೇವೆ. ನೋಡಿ, ನಮ್ಮ ಶ್ರೀ ವೆಂಕಟೇಶ್ವರ ತಿರುಪತಿ ಇಷ್ಟು ಲಕ್ಷಾಂತರ ಜನಗಳು ಹೋಗ್ತಾರೆ ಅಲ್ವಾ? ಹಂಗೇನೆ ನಮ್ಮ ಕರ್ನಾಟಕದಲ್ಲೂ ಕೂಡ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಎಷ್ಟು ಜನ ಹೋಗ್ತಾರೆ, ಎಷ್ಟು ಸಾವಿರಾರು ಭಕ್ತಾದಿಗಳು ಹೋಗ್ತಾರೆ. ಅದಕ್ಕಾಗಿ ನಾವು ಕೂಡ ಧರ್ಮಸ್ಥಳದಲ್ಲಿ ಇತಿಹಾಸದಿಂದನೂ ಕಾಲದಿಂದನೂ ನೋಡಿದ್ದೀವಿ ಆ ಕ್ಷೇತ್ರ ಎಂಥದ್ದು, ಆ ಕ್ಷೇತ್ರದಲ್ಲಿರೋ ನಂಬಿಕೆ ಎಂಥದ್ದು. ನೋಡಿ, ಹಿಂದೆ ನಮ್ಮ ಹಿರೀಕರು ಹೇಳ್ತಾ ಇದ್ರು. ಏನು ಹೇಳ್ತಾ ಇದ್ರು ಅಂದರೆ, ಆ ಕ್ಷೇತ್ರದಲ್ಲಿ ಒಂದು ಕಲ್ಲಾಗಲಿ ಒಂದು ವಸ್ತು ಆಗಲಿ ನಾವು ಎತ್ಕೊಂಡು ಬಂದರೆ ಆ ಗಾಡಿನೇ ಸ್ಟಾರ್ಟ್ ಆಗಲ್ಲ ಅಂತ ಹೇಳ್ತಾಯಿದ್ರು. ಅಂದರೆ ಬಸ್ಸು ಮುಂದಕ್ಕೆ ಹೋಗಲ್ಲ. ಅವಾಗ ಅವ್ರು ಡ್ರೈವರು ಕಂಡಕ್ಟ್ರುಗಳು ಕೇಳೋರಂತೆ, ಏನಂತೆ ಅಂದರೆ, ನೀವು ಯಾರನ ಇಲ್ಲಿ ಕಲ್ಲಾಗಲಿ ಒಂದು ಮಣ್ಣಾಗಲಿ ಒಂದು ವಸ್ತು ಆಗಲಿ ಎತ್ಕೊಂಡಿದ್ದೀರಾ ಎತ್ಕೊಂಡಿದ್ದೀರಿ ಅದನ್ನು ಹಾಕ್ಬಿಡಿ, ಗಾಡಿ ಮುಂದಕ್ಕೆ ಹೋಗಲ್ಲ ಅಂತ ಹೇಳ್ತಿದ್ರು. ನಾವು ಕೂಡ ಅದನ್ನು ಕಣ್ಣಲ್ಲಿ ಕೇಳಿದ್ದೀವಿ. ನೋಡಿ ಎಷ್ಟು ಸತ್ಯವಾಗಿತ್ತು ಅಂದರೆ ನೋಡಿ ಅವಾಗ ಕಾಲ ಅಷ್ಟು ಸತ್ಯ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಆ ಭಗವಂತ. ಅದಕ್ಕಾಗಿ ನಾವು ಕೂಡ ಹೋಗೋಣ, ಎಲ್ಲ ಕಡೆಯೂ ಹೋಗೋಣ, ಭಗವಂತನ ದರ್ಶನ ಮಾಡೋಣ ಅಂತ ಹೇಳ್ತಾ ಇವತ್ತು ನಾನು ನನ್ನ ಸ್ನೇಹಿತರು ಕೂಡ ಹೋಗಿದ್ದೀವಿ, ನೀವು ಕೂಡ ಓಡ್ ಬನ್ನಿ ಅಂತ ಹೇಳ್ತಾ. ಧರ್ಮಸ್ಥಳ ರೋಡ್ ಟ್ರಿಪ್ಪು ಅಂತ ಹೊಂಟಾಗ ಹಲವು ಪುಣ್ಯಕ್ಷೇತ್ರಗಳು ಸಿಗ್ತವೆ. ಹೊರನಾಡಾಗಿರ್ಬೋದು, ಶೃಂಗೇರಿ ಆಗಿರ್ಬೋದು, ಕೊಲ್ಲೂರು ಆಗಿರ್ಬೋದು, ಸಿಗಂದೂರು ಆಗಿರ್ಬೋದು, ಮಂಗಳೂರು ಕದ್ರಿ ಮಂಜುನಾಥ ಸ್ವಾಮಿ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಕುಕ್ಕೆ ಆಗಿರ್ಬೋದು, ಹಲವು ಪುಣ್ಯಕ್ಷೇತ್ರಗಳು ಸಿಗ್ತವೆ.